ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಎನ್ಡಿಎ ಗೆಲುವು, ರಾಧಾಕೃಷ್ಣನ್ ದೇಶದ 15ನೇ ಉಪರಾಷ್ಟ್ರಪತಿ. ಪಂಜಾಬ್ಗೆ 1,600 ಕೋಟಿ ರೂಪಾಯಿ ಹೆಚ್ಚುವರಿ ನೆರವು – ಪ್ರಧಾನಿ narendra modi. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ 5 ಉಸ್ತುವಾರಿ ಸಚಿವರ ನೇಮಕ. ನೇಪಾಳದಲ್ಲೀಗ ಅರಾಜಕತೆ, ಪ್ರಧಾನಿ ರಾಜೀನಾಮೆ, ಫೇಸ್ಬುಕ್ ಪರ ಜೆನಿ ಕಿಚ್ಚಿಗೆ ಓಲಿ ಸರ್ಕಾರವೇ ಬಲಿ. ಇಂದು ಭಾರತ ಯುಎಇ ಪಂದ್ಯ, ಮೊದಲ ಪಂದ್ಯದಲ್ಲಿ ಟೀಂ ಇಂಡಿಯಾಕ್ಕೆ ಭರ್ಜರಿ ಜಯದ ನಿರೀಕ್ಷೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಹಳೆ ದಾಸ್ತಾನಿಗೆ ಹೊಸ ಲೇಬಲ್, ಎಂಆರ್ಪಿ ಸಮಸ್ಯೆಗೆ ಕೇಂದ್ರದ ಪರಿಹಾರ – ಸಚಿವ ಪ್ರಹ್ಲಾದ್ ಜೋಶಿ. ಅಕ್ರಮ ಗಣಿ ಸಂಪತ್ತು ಜಪ್ತಿ ಕಾಯ್ದೆಗೆ ರಾಜ್ಯಪಾಲರಿಂದ ಅಂಕಿತ ಎಚ್ಕೆಪಿ. ಅಪಾರ್ಟ್ಮೆಂಟ್ಗಳಲ್ಲಿ ಕನ್ನಡ ಕಲಿಕೆಗೆ ಹೆಚ್ಚಿನ ಒಲವು, 36 ಗಂಟೆಗಳ ಬೋಧನೆಗೆ ಉತ್ತಮ ಸ್ಪಂದನೆ. ರೈತರಿಗೆ ವಿವಿಧ ತಳಿ ಪರಿಚಯಿಸಲು ಜಿಕೆವಿಕೆ ಸಜ್ಜು, ಬಹುನಿರೀಕ್ಷಿತ ಕೃಷಿ ಮೇಳಕ್ಕೆ ಸಿದ್ಧತೆ. Asia Cup cricket, Atal Omarzai ಅರ್ಧಶತಕ, ಆಫ್ಘಾನ್ಗೆ ಮಣಿದ ಹಾಂಗ್ಕಾಂಗ್.